Sir, S N Subbareddy charitable ಟ್ರಸ್ಟಿಯಿಂದ ಸತತ ಇಪ್ಪತ್ತೆರಡು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹಗಳನ್ನು ತಮ್ಮ ನೇತೃತ್ವದಲ್ಲೇ ಆಯೋಜನೆ ಮಾಡಿದ್ದೀರಾ. ಯಾಕೆ ಸರ್ ಈ ಒಂದು ಕೆಲಸ ಮಾಡಬೇಕಂತ ಅನಿಸ್ತು ನಿಮಗೆ? ಉಚಿತ ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗಿರೋರಿಗೆ ಏನು ಸಂದೇಶ ಕೊಡ್ತೀರಿ?
ನಾವು ಒಂದು ಇಪ್ಪತ್ತು ವರ್ಷಗಳಿಂದ ಇನ್ನೂ ತುಂಬ ಬಡತನ ಇತ್ತಿಲ್ಲಿ. ಒಂದು ನಾನು ಮಾಸ್ ಮ್ಯಾರೇಜ್ ಮಾಡ್ಸೋಕೆ ಹೊರಟ್ರೆ ಆರುನೂರು ಏಳ್ನೂರು ಮದುವೆಗಳು ಬರೋದು, ಪಾಪ ಅಷ್ಟು ಕಷ್ಟ ಇತ್ತು. ಆಗ ನಾನು ಪ್ರಾರಂಭ ಮಾಡಿದೆ. ನಾನು ನೋಡಿದ್ದೆ, ಬಡವ್ರು ಕೆಲವರು ದೊಡ್ಡದಾಗಿ ಮಾಡ್ಕೊಳ್ಳೋಕೆ ಸಾಲ ಸಿಕ್ಕಿ ಆತ್ಮಹತ್ಯೆ ಮಾಡ್ಕೊಂಡು ಪ್ರಕರಣನೂ ಇತ್ತು. ನಾನು ಈ ಭಾಗದಲ್ಲಿ ಹುಟ್ಟಿರೋದ್ರಿಂದ ಈ ಭಾಗದ ಜನಕ್ಕೆ ನನ್ನಿಂದ ಸಹಾಯ ಆಗಬೇಕು ಅಂತ ಆವತ್ತೇ ಪ್ರಾರಂಭ ಮಾಡಿದೆ. ಆಗ ಇನ್ನೂ ಎರಡು ಸಾವಿರದ ಆರರಲ್ಲಿ ಐನೂರು ಆರುನೂರು ಆಗ್ತಾಯಿತ್ತು. ಈಗ ಜನನೂ ಸ್ವಲ್ಪ ನಾಗರಿಕತೆ ಬಂದಿದೆ, ಅವ್ರಿಗೂ ಶಕ್ತಿ ಇದೆ. ಈಗ ಸ್ವಲ್ಪ ಅದು ಹೋದ ವರ್ಷ ನನ್ನ ಮಗಂದು ಮಾಡಿದ್ದನ್ನು ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀವಿ. ಈ ವರ್ಷ ಸಿಂಪಲ್ ಆಗಿ ಮಾಡಿ ನೂರ ಒಂದು ಮದುವೆ ಮಾಡಿ ಅವ್ರಿಗೆ ಹಸುಗಳನ್ನು ಕೊಟ್ಟು ಸರ್ಕಾರದಿಂದ ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹ ನೀಡಿ, ಇವೆಲ್ಲರ ಜೊತೆಗೆ ನಾನು ಸಣ್ಣ ಮುಖ್ಯಮಂತ್ರಿಗಳ ಕಾಣಿ ಇಂಥ ಬಡವರಿಗೆ ಜಮೀನಿದ್ರೆ ಒಂದು ಬೋರು, ಡಿ ಎಲ್ ಇದ್ದರೆ ಒಂದು ವೆಹಿಕಲ್ ಕೊಡಿಸಿ ಅವರ ಜೀವನ ಉತ್ತಮವಾಗಿರೋಕ್ಕೆ ನನ್ನ ಪ್ರಯತ್ನ ನಾನು ಪಡ್ತೀನಿ.
ಹೊಸದಾಗಿ ಮದುವೆ ಆಗಿರೋ ನವದಂಪತಿಗಳು ಯಾವ ರೀತಿ ಮುಂದೆ ಅವರ ಜೀವನದಲ್ಲಿ ಇರಬೇಕು ಅಂತ ಬಯಸ್ತೀರಿ?
ಈಗ ಅವ್ರು ನಾನು ಹೇಳಿದ್ದೀನಿ ಇಷ್ಟೊತ್ತು, ನಿಮ್ಮ ಜೀವನದಲ್ಲಿ ತಾಳ್ಮೆ ಇರಬೇಕು, ಮತ್ತು ಯಾವುದೇ ಕಾರಣಕ್ಕೆ ಎರಡೇ ಮಕ್ಕಳಿಗೆ ಸೀಮಿತಗೊಳಿಸಿ. ಇವತ್ತು ತಾವು ಮದುವೆ ಆಗಿದ್ದೀರಾ, ಆರನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇದರ ನೆನಪಿಗಾಗಿ ಇವತ್ತೇ ನಿಮ್ಮ ಮನೆ ನಿಮ್ಮ ಮನೆ ಅಂಗಳದಲ್ಲಾಗಲಿ ನಿಮ್ಮ ತೋಟದಲ್ಲಿ ಒಂದು ಗಿಡವನ್ನು ನೆಟ್ಟು, ನನ್ನ ಮದುವೆ ದಿವಸ ಈ ಗಿಡ ನೆಡ್ದೆ ಇವತ್ತು ಫಲ ಕೊಡ್ತಾ ಇದ್ದೇನೆ ಅಂತ ಖುಷಿ ಪಡಿ ಅಂತ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ.